ಓಂ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನು ವೀರೋ, ಮಂಗಲಂ ಗೌತಮೋ ಗಣಿ, ಮಂಗಲಂ ಕುಂದಕುಂದಾರ್ಯೋ, ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ. ಕಥಾ ಶ್ರವಣ 72. ಕಥೆಯ ಹೆಸರು ಜಿನೇಂದ್ರ ಭಕ್ತ ರಾಜ ಪದ್ಮರಥನ ಕತೆ. ಮಗಧ ದೇಶದ ಅಂತರ್ಗತವಾದ ಮಿಥಿಲಾ ನಗರದಲ್ಲಿ ಪರಮೋಪಕಾರಿಯು, ದಯಾಳು, ನೀತಿಜ್ಞನೂ ಆದ ರಾಜ ಪದ್ಮರಥನು ರಾಜ್ಯವನ್ನು ಆಳುತ್ತಿದ್ದನು. ಅವನು ಒಂದು ದಿವಸ ಬೇಟೆಯಾಡಲು ಹೋದನು. ಅಲ್ಲಿ ಅವನ ಕುದುರೆಯು ಓಡುತ್ತಾ ಒಂದು ಕಾಲ ಗುಹೆಗೆ ಸಮೀಪದಲ್ಲಿ ಹೋಗಿ ನಿಂತಿತು. ಗುಹೆಯಲ್ಲಿ ಸುಧರ್ಮ ಮುನಿರಾಜರು ವಿರಾಜಮಾನರಾಗಿದ್ದರು. ಮುನಿರಾಜರ ಶುಭ ದರ್ಶನದಿಂದ ಪದ್ಮರಥನಿಗೆ ಬಹಳ ಸಂತೋಷವಾಯಿತು. ಮತ್ತೆ ಕೆಳಗಿಳಿದು ಭಕ್ತಿ ಭಾವದಿಂದ ಮುನಿಗಳಿಗೆ ವಂದಿಸಿದನು. ಮಹಾರಾಜರು ರಾಜನಿಗೆ ಧರ್ಮೋಪದೇಶವನ್ನು ಕೊಟ್ಟರು. ಅದರಿಂದ ಅತ್ಯಂತ ಆನಂದಿತನಾಗಿ ವಿನೀತ ಶಬ್ದದಿಂದ ಕೇಳಿದನು, ಮುನಿರಾಜರೇ, ನಿಮಗೆನೆಯಾಗುವ ಮುನಿರಾಜರು ಈ ಪ್ರಪಂಚದಲ್ಲಿ ಮತ್ಯಾರು ಇದ್ದಾರೆಯೋ ಅಥವಾ ಇಲ್ಲವೋ? ಇದ್ದರೆ ಎಲ್ಲಿರುತ್ತಾರೆ ಎಂದು ಕೇಳಿದನು. ಮುನಿರಾಜರು ಹೇಳಿದರು, ರಾಜನೇ, ಈ ಸಮಯದಲ್ಲಿ ಈ ದೇಶದಲ್ಲಿ ಸಾಕ್ಷಾತ್ 12ನೆಯ ತೀರ್ಥಂಕರರಾದ ವಾಸುಪೂಜ್ಯ ಸ್ವಾಮಿಯವರು ಇದ್ದಾರೆ.
ಅವರ ಎದುರಿಗೆ ನಾನು ಯಾವ ಲೆಕ್ಕನೂ ಇಲ್ಲದವನು ಎಂದು ಮುನಿರಾಜರು ಹೇಳಿದರು. ಮುನಿಗಳ ವಚನವನ್ನು ಕೇಳಿ ರಾಜನ ಮನದಲ್ಲಿ ಭಗವಂತನ ದರ್ಶನ ಮಾಡುವ ಪ್ರಬಲ ಇಚ್ಛೆಯು ಜಾಗೃತವಾಯಿತು. ಅಲ್ಲದೆ ಅವನು ಪರಿಜನ ಪುರಜನರೊಡನೆ ಭಗವಂತನ ದರ್ಶನಾರ್ಥಕವಾಗಿ ಹೊರಟನು. ಅದೇ ಸಮಯದಲ್ಲಿ ಧನ್ವಂತರೀಚನಾಗಿದ್ದ ದೇವನು ತನ್ನ ಮಿತ್ರ ವಿಶ್ವಾನುಲೋಮ ಚರಮನಾಗಿದ್ದ ಜ್ಯೋತಿಷಿ ದೇವನೊಡನೆ ಧರ್ಮ ಪರೀಕ್ಷೆಯ ಮೂಲಕ ಜೈನ ಧರ್ಮದಲ್ಲಿ ಶ್ರದ್ಧೆಯನ್ನುಂಟು ಮಾಡುವುದಕ್ಕಾಗಿ ಅಲ್ಲಿಗೆ ಬಂದನು. ಅವನು ಭಗವಂತನ ದರ್ಶನಾರ್ಥಕವಾಗಿ ಹೋಗುತ್ತಿರುವ ರಾಜನ ಮೇಲೆ ಘೋರವಾದ ಉಪಸರ್ಗವನ್ನು ಮಾಡಿದನು. ಆದರೆ ಭಕ್ತಿ ರಸದಿಂದ ತುಂಬಿದ ರಾಜನು ಮಂತ್ರಿಗಳು ತಿಳಿ ಹೇಳಿದರೂ ಸಹ ನಿಲ್ಲಲಿಲ್ಲ ಮತ್ತು ಓಂ ನಮಃ ವಾಸುಪೂಜ್ಯಾಯ ಎನ್ನುತ್ತಾ ಮುಂದೆ ಮುಂದೆ ಹೋಗುತ್ತಿದ್ದನು. ಸಮವಸರಣಕ್ಕೆ ಹೋಗಿ ರಾಜನು ಜನ್ಮ ಜನ್ಮಾಂತರದ ಮಿಥ್ಯಾ ಭಾವವನ್ನು ನಷ್ಟ ಮಾಡುವಂತಹ ಭಗವಾನ್ ವಾಸುಪೂಜ್ಯರ ಪವಿತ್ರ ದರ್ಶನವನ್ನು ಮಾಡಿದನು. ಮತ್ತೆ ಪೂಜೆಯನ್ನು ಮಾಡಿದನು, ಧರ್ಮೋಪದೇಶವನ್ನು ಕೇಳಿದನು ಮತ್ತು ಅದೇ ಸಮಯದಲ್ಲಿ ತಪಸ್ವಿಯೂ ಸಹ ಆದನು. ಪರಿಣಾಮದಲ್ಲಿ ಬಹಳ ವಿಶುದ್ಧಿ ಉಂಟಾಯಿತು. ತತ್ಕಾಲದಲ್ಲಿಯೇ ಮನಃ ಪರ್ಯಾಯ ಜ್ಞಾನವು ಉಂಟಾಯಿತು. ಮತ್ತೆ ಭಗವಂತನಿಗೆ ಗಣಧರನಾದನು. ಇಲ್ಲಿಗೆ ಈ ಸಣ್ಣ ಕಥೆಯು ಮುಗಿಯುತ್ತದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.